ನಿನ್ನ ಪ್ರೇಮದ ನುಡಿಯ ಕೇಳಿ ನುರು ನೆನಪು ಮೂಡಿದೆ. ನಿನ್ನ ಕಂಗಳ ಖುಷಿಯ ಹನಿಗಳು ನುರು ಕಥೆಯ ಹೇಳಿ, ನಿನ್ನ ಪ್ರೇಮದ ನುಡಿಯ ಕೇಳಿ ನುರು ನೆನಪು ಮೂಡಿವೆ, ನುರು ನೆನಪು ಮೂಡಿವೆ.
ಕಲಾ, ನೆಂಟರು ಬೀಗರು ಎಲ್ಲರ ಮನೆಯನ್ನು ಸುತ್ತಾಗಿದೆ. ಯಾರು ನಮಗೆ ಆಶ್ರಯ ನೀಡಿದ ನೀಡಿದ
ನಮ್ಮ ಇಡೀ ವಯಸ್ಸಿನಲ್ಲಿ,
ಸುತ್ತು ಸುತ್ತು ಸುತ್ತಿ ಸಾಕಾಯ್ತು.
ಹೌದು, ಈ ಇಡೀ ವಯಸ್ಸಿನಲ್ಲಿ ನಮ್ಮನ್ನು ಆದರಿಸುವರು ಯಾರೂ ಇಲ್ಲ.
ರಸ ಹಿಂಡಿ ರಸ ಹೀರಿದ ಕಬ್ಬಿನಂತಾಗಿದೆ ನಮ್ಮ ಜೀವ.
ಏನು ಹಾಗೆ ನಮ್ಮನ್ನು, ನಮ್ಮ ಶ್ರೀಮಂತಿಕೆ ಸ್ಥಿತಿಯಲ್ಲಿ ನಮ್ಮನ್ನು ಪ್ರೀತಿಸಿದವರು ನಮ್ಮ ಹಣಕ್ಕಾಗಿಯೇ ಪ್ರೀತಿಸಿದರು ಹೊರತು ನಮ್ಮನ್ನು ಯಾರೂ ಇಲ್ಲ ರೀ. ನಮ್ಮನ್ನು ನೋಡಿದ ಜನ ನಮ್ಮನ್ನು ಹೀಯಾಳಿಸುತ್ತಾರೆ, ಹೀಯಾಳಿಸುತ್ತಾರೆ. ಬೇಡ ರೀ. ಈ ಇಡೀ ವಯಸ್ಸಿನಲ್ಲಿ ದೇಹದಲ್ಲಿ ಶಕ್ತಿಯೇ ಇಲ್ಲದಂತಾಗಿದೆ. ಪ್ರೇಮದಿಂದ ಆದರಿಸುವರು ನಮ್ಮ ಜೀವನದಲ್ಲಿ ಯಾರೂ ಇಲ್ಲ ರೀ, ಯಾರೂ ಇಲ್ಲ.
ಅಯ್ಯೋ ಹುಚ್ಚಿ, ಸೃಷ್ಟಿಯ ನಿಯಮವೇ ಇದು. ಹಣ ಇದ್ದಾವಾಗ ಎಲ್ಲರೂ ನಮ್ಮವರು, ಹಣವಿಲ್ಲಾದಾಗ ಹೆಣಕ್ಕಿಂತಲೂ ಕಡೆ. ನಾವೀಗ ಅನಾಥರು.
ಹೌದು,
ಏನು ಮಾಡುವುದು ಕಲ, ಇದು ನಮ್ಮ ಕರ್ಮಕ್ಕೆ ಬಂದದ್ದು. ಏನು ಮಾಡುವುದು ಕಲ, ಕೂಳಿಲ್ಲದೆ ನಾಲ್ಕು ದಿನ ಕಳೆಯಿತು. ತುಂಬಾ ಸಂಕಟವಾಗುತ್ತಿದೆ ಕಲಾ, ತುಂಬಾ ಸಂಕಟವಾಗುತ್ತಿದೆ.
ಇಲ್ಲ ಇಲ್ಲ, ಹಾಗೆನ್ನಬೇಡಿ ಸ್ವಾಮಿ, ಹಾಗೆ.
ಅಯ್ಯೋ ಕಲಾ, ನೋಡೆ, ಯಾರೋ ಹಣ್ಣಿನ ಚೀಲನ್ನು ಹಿಡಿದುಕೊಂಡು ಬರುತ್ತಿದ್ದಾರೆ. ನೋಡೆ, ನೋಡೋಣ, ಕೇಳೋಣ ಕೇಳೋಣ.
ಹೌದು, ಓ ಬರ್ತಾ ಇದ್ದಾರೆ ಸ್ವಾಮಿ.
ಸ್ವಾಮಿ, ಸ್ವಾಮಿ, ಊಟ ಮಾಡಿ ನಾಲ್ಕು ದಿನ ಕಳೆಯಿತು, ತುಂಬಾ ಸಂಕಟವಾಗುತ್ತಿದೆ. ಒಂದೆರಡು ಹಣ್ಣನ್ನಾದರೂ ಕೊಡುವಿರಯ್ಯ.
ಅಯ್ಯೋ ಪಾಪ, ನಾನು ಈಗ ಈಶ್ವರ ದೇವಸ್ಥಾನಕ್ಕೆ ಹೊರಟಿದ್ದೇನಲ್ಲ. ಇವತ್ತು ದೀಪಾವಳಿ, ಅಲ್ಲಿ ಕಾರ್ತಿಕೋತ್ಸವ ಸೇವೆ ಇದೆ, ಅದು ಪಂಚಾಮೃತ ಅಭಿಷೇಕವಿದೆ, ಅನ್ನ ಸಂತರ್ಪಣೆಯೂ ಇದೆ. ನನ್ನ ಸಂಗಡ ಬಂದರೆ ಅದು ಅಲ್ಲಿ ದೇವಸ್ಥಾನದಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ ಅಲ್ಲಿ ಹೆಬ್ಬಾಗಿಲಲ್ಲಿ ಕುಳಿತುಕೊಂಡು ಕೊಂಡರೆ ಅಲ್ಲಿ ಭಕ್ತಾದಿಗಳು ಬಂದು ನಿಮಗೆ ಧನಧಾನ್ಯ ಕೊಡುತ್ತಾರೆ, ಅದನ್ನು ಸಹ ಸ್ವೀಕರಿಸಬಹುದು. ಆಗಬಹುದೇ?
ಆಗಲಿ ಸ್ವಾಮಿ.
ಆಗಬಹುದು ಸ್ವಾಮಿ.
ಯಾರೋ ಪುಣ್ಯಾತ್ಮರು ಪ್ರಸಾದವನ್ನು ಕೊಡುತ್ತಿದ್ದಾರೆ. ಅಲ್ಲಿಗೆ ಹೋಗೋಣ ಸ್ವಾಮಿ, ಅಲ್ಲಿಗೆ ಹೋಗೋಣ. ಆಗಲಿ ಆಗಲಿ, ಹೋಗೋಣ.
ಹೋಗೋಣ. ಏನು ಹೇಳಿ, ಏನು ಮಾಡಿ, ಏನು ಹೇಳಿದರು ಈ ಕ್ರೂರ ಹೊಟ್ಟೆ ಕೇಳಬೇಕಲ್ಲ.
ಹೌದಲ್ಲ ಸ್ವಾಮಿ, ಹೋಗೋಣ.
ಬೇಗ ಬನ್ನಿರಿ, ನನಗೆ ಅಲ್ಲಿ
ಆಯ್ತು ಸ್ವಾಮಿ,
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ,
ಅರ್ಚನೆ ಮಾಡಿಸಬೇಕು. ಇಲ್ಲಿ ಬಹಳ ಜನಗಳಿರ್ತಾರೆ, ಹಾಗಾಗಿ ಬೇಗ ಬೇಗ ಬನ್ನಿ.
ಆಯ್ತು ಸ್ವಾಮಿ.
ಹೇ ಮನುಜ, ಈ ಲೋಕವೇ ಒಂದು ಸಂತೆ. ಹೇ ಮನುಜ, ಈ ಲೋಕವೇ ಒಂದು ಸಂತೆ. ಆ ಈ ಲೋಕವೇ ಅನ್ಯಾಯವೇ, ಇಲ್ಲಿ ಅನ್ಯಾಯವೇ.
ನಾನು ಪಾಪಿ ನಿಜ. ಅದೋ ಕಾಣುತ್ತಿದೆ ಕಾರ್ತಿಕೋತ್ಸವದ ಜಗಜಗಿಸುವ ಜಗತ್ಪಾಲಕ ಈಶ್ವರ ಮಂದಿರ. ಮಾನವನು ತನ್ನ ತಪ್ಪುಗಳನ್ನರ್ಪಿಸುವ ನ್ಯಾಯ ಮಂದಿರ. ಬರುವೆ ದೇವ ನಿನ್ನ ಬಳಿಗೆ, ಈ ಭೂಮಿ ಮೇಲೆ ಅಪಮಾನ ತಾಳಲಾರದೆ ಬರುವೆ ದೇವ ನಿನ್ನ ಬಳಿಗೆ.
ರಾಜ್ಕುಮಾರ, ನಾನು ಹೇಳುತ್ತಿರುವುದನ್ನು ಸಮಾಧಾನದಿಂದ ಕೇಳು. ಅಲ್ಲ, ನಾನು ಬರಲು ತಡವಾಗಿದ್ದರೆ ನಿನ್ನ ಪ್ರಾಣವೇ ಆರಿ ಹೋಗಿದೆಯಲ್ಲ. ಇಂಥ ಆತ್ಮಹತ್ಯೆ ಕಾರ್ಯಕ್ಕೆ ನೀನು ಕೈ ಹಾಕಬೇಕೇ? ಛೀ, ಇದೇ ನಿನ್ನ ಬುದ್ಧಿಗೆ ಏನಾಗಿದೆ?
ಕೈ ಬಿಡು. ಮಾನ ಕಳೆದುಕೊಂಡ ಮೇಲೆ ಈ ಮಾನವರಿಗೆ ಮುಖ ತೋರಿಸಬೇಕೆ? ಸುಧಾಕರ, ನನಗುಳಿದಿರುವುದು ಒಂದೇ ದಾರಿ. ಒಂದು, ನಾನು ಆತ್ಮಹತ್ಯೆ ಮಾಡಿಕೊಂಡು ಪ್ರಾಣ ಬಿಡಬೇಕು, ಇಲ್ಲ ನನ್ನ ಮುಂದಿನ ಜೀವನವನ್ನ ಕಾಡಿನಲ್ಲಿ ಕಳೆಯಬೇಕು.
ನಡೆ ಮಹಾರಾಯ, ಅವತಾರ ತಾಳಿದ ನಿನಗೆ ಮೊದಲು ಈಶ್ವರನ ದರ್ಶನವಾಗಲಿ. ಅಲ್ಲಿ ಆದರೂ ನಿನ್ನ ಕೋಪ ಶಾಂತಿಯಾಗಲಿ. ಹೋಗೋಣ.
ಸಾಧ್ಯವಿಲ್ಲ, ನಾನು ಎಲ್ಲಿಗೂ ಬರ್ಲಾರೆ, ನಾನು ಎಲ್ಲಿಗೂ ಬರ್ಲಾರೆ.
ನೀನು ಅಲ್ಲಿಗೆ ಬಂದು ಈಶ್ವರನ ಎದುರಿಗೂ ಈಶ್ವರನ ಎದುರು ಹೇಳಬೇಕು, ನಾನು ಆತ್ಮಹತ್ಯೆಯನ್ನು ಮಾಡಿಕೊಳ್ಳಲಾರೆನೆಂದು. ನನಗೆ ವಚನ ಕೊಡುವವರೆಗೂ ನಾನು ನಿನ್ನ ಕೈಯನ್ನು ಬಿಡಲಾರೆ. ಶಾಂತನಾಗು. ಕೆಟ್ಟು ಹೋದ ನಿನ್ನ ಸಂಸಾರವನ್ನು ಮತ್ತೆ ಕಟ್ಟುವಂತೆ ಮಗನು ಆಗು. ಈಗಲಾದರೂ ಗುಡಿಗೆ ಹೋಗೋಣ. ನಡೆ ಮಹಾರಾಯ, ನಡೆ.
ಶ್ರೀ ಚಂಡಬೈಲೇಶ್ವರ ಸ್ವಾಮಿ ಕಿ ಸಾಕಪ್ಪ ಸಾಕು. ಈ ಹೆಂಡತಿ ಅನ್ನೋದು ದೂರ ಆದದಕ್ಕೆ ಇವತ್ತು ಶಿವನ ದೇವಸ್ಥಾನಕ್ಕೆ ಪೂಜೆಗೊಂಡೀನಿ. ಹೆಂಡತಿ ಅನ್ನೋದು ಅದ ನೋಡಿ, ಅಯ್ಯೋ ಬೇಡ್ರಿ ಬೇಡ. ನನಗ ಹೆಂಡತಿ ಅನ್ನೋದು ಒಂದು ಚಟ ಐತ್ರಿ. ಆ ಬಡ್ಡಿ ತಿಪ್ಪಯ್ಯ ನನಗೆ ಹಚ್ಚ ನಾವು ಆ ಬಡ್ಡಿ ತಿಪ್ಪಯ್ಯ ಹಸ್ತಿದ್ರ ನಾ ಅವಾಗಲೇ ಮಠ ಸೇರ್ಕಂತಿದ್ದೆ. ಈಗ ಹೆಂಡತಿ ಅನ್ನೋದು ದೂರ ಆದಕ್ಕ ಶಿವನ ದೇವಾಲಯಕ್ಕೆ ಹೋಗಿ ಅಂದ್ರೆ ಒಂದು ಸ್ವಲ್ಪ ದುಡ್ಡು ಒಂದು ದಿನ ಬಿಟ್ಟು ಸ್ವಾಮಿಗಳು ಕೊಟ್ಟು ಬರ್ತೀನಿ.
ನಾನು ಅದೇ ನಿನ್ನಂಗ, ನೀನು ಅದೇ ನನ್ನಂಗ, ನಾನು ಅದೇ.
ಹೋತ ಪಿಶಾಚಿ ಅಂದ್ರೆ ಮಂದ್ಯಾಗ ಅವಾಗ ಚಂದ ಮಾಡತ್ರೆ ಬಿಡಲ್ಲ ಬಿಡ, ಯಾಕ ಹಿಂಗ್ ಮಾಡಕತ್ತಿ? ನಾ ದೇವಸ್ಥಾನಕ್ಕೆ ಹೊಂಟೀನಿ, ನಿನ್ನ ಇದಕ್ಕ ಇದ್ ಬಿಡಕ್ ಹೊಂಟೀನಿ. ಏ ಬ್ಯಾಡ ಬಿಡಲೇ, ಬಿಡ ಬಿಡ, ಹೇಳ ಹೇಳ,
ಏ ಬಾಳಲೆ ಗಂಡ ಬಾಳಲೆ, ಏ ಗ್ಯಾರಂಟಪ್ಪ ಬರ್ತಾನ, ನೀವು ಬೇಡ ಗ್ಯಾರಂಟಿ ಬೇಡ, ಗ್ಯಾರಂಟಪ್ಪ ಬರ್ತಾನ.
ಏ ದಾರಿ ಬಿಡ, ನಿಮ್ಗೆ ಹಿಂಗಾಗ್ಬೇಕು, ನಿಮ್ಗೆ ಹಿಂಗೆ ಆಗ್ಬೇಕು. ಏ ಬಿಡಲೇ, ಏ ಬಿಡ, ದಾರಿ ಬಿಡ, ದಾರಿ ಬಿಡ, ದಾರಿ ಬಿಡ, ದಾರಿ ಬಿಡ.
ಏ ಬಾರ್ಲೇ ಗ್ಯಾರಂಟಪ್ಪ,
ಅಯ್ಯೋ ಎಂಬಪ್ಪ ನನ್ನ ಬಂದನ ಗಂಟು ಬಿದ್ದ.
ಗಂಡಪ್ಪ ಗ್ಯಾರಂಟಪ್ಪ ಬರ್ತಾನ, ಗ್ಯಾರಂಟಪ್ಪ.
ಏ ಅಚ್ಚ
ಏ ಗ್ಯಾರಂಟಪ್ಪ.
ದೇವಸ್ಥಾನಕ್ಕೆ ಹೊಂಟೀನಿ ನಾನು. ಏ ಮಗು ಗ್ಯಾರಂಟಿ ಬಿಡಲೇ, ದಾರಿ ಬಿಡಲೇ. ದೇವಸ್ಥಾನ ಮಾಡಿ ನಿಮ್ಗೆ ಹಿಂಗೆ ಆಗ್ಬೇಕು ನೋಡು. ಯಾರಾದ್ರೂ ಮನಿ ಹಾಳು ಮಾಡೋರು ನಿಮ್ಗೆ ಹಿಂಗೆ ಆಗ್ಬೇಕು ನೋಡು. ಹಿಂಗೆ ಹಾಗೆ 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 ಹಾಗೆ. ಗಂಡ ಹೆಂಡತಿ ಮನಿ ಹಾಳು ಮಾಡೋರ್ಗ ಹಿಂಗೆ ಆಗ್ಬೇಕು ನೋಡು. ಹಬ್ಬ ನಾನು ದೇವ್ ಮಠಕ್ಕೆ ಹೋಗಿ ಆರಾಮಿದ್ದು ಬಿಡ್ತೀನಿ.